ಮೂರಕ್ಕಿಂತ ಹಿಂದೆನೂ ಇತ್ತು. ಆಗ ದುಡ್ಡು ಎಷ್ಟಪ್ಪ ಖರ್ಚಾಯ್ತಿದ್ದದು ಅಂತಂದ್ರೆ ಸುಮಾರು ಆರರಿಂದ ಏಳು ಸಾವಿರ ಕೋಟಿ ರೂಪಾಯಿ, ಆರರಿಂದ ಏಳು ಸಾವಿರ ಕೋಟಿ. ನಾನು ಯೋಚನೆ ಮಾಡಿದೆ, ಆಂಜನೇಯ ಇಲ್ಲೇ ಕೂತಿದ್ದಾನೆ, ಇಲ್ಲಿ ಹೊರಟೋದ. ಹಾಂ, ಆಂಜನೇಯ ಸಮಾಜ ಕಲ್ಯಾಣ ಸಚಿವನಾಗಿದ್ದ. ನಾನು ಹೇಳಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಜನಸಂಖ್ಯೆಗೆ ಅನುಗುಣವಾಗಿ S C P T S P ಖರ್ಚಾಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ಅದಕ್ಕೆ ಒಂದು ಕಾನೂನನ್ನು ತರಬೇಕು, ಕಾನೂನು ತರಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ನಮ್ಮ ಸರ್ಕಾರ ಆಗ ಎರಡು ಸಾವಿರದ ಹದಿಮೂರರಲ್ಲಿ ಬೆಳಗಾವಿನಲ್ಲಿ ಅಧಿವೇಶನದಲ್ಲಿ ಅಲ್ಲಿ ಕಾನೂನನ್ನು ಮಾಡಿದ್ರು. ಸಾವಿರದ ಹದಿಮೂರು ಡಿಸೆಂಬರ್ ಡಿಸೆಂಬರ್ ಐದನೇ ತಾರೀಕು ಕಾನೂನನ್ನು ಮಾಡಿದ್ರು. ಆ ಕಾನೂನು ಮಾಡಿದ್ರಿಂದ ಇವತ್ತು ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ S C P T S P ಕಾಯ್ದೆ ಹಣ ಎಷ್ಟಪ್ಪ ಅಂತಂದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಹಣ ಅಭಿವೃದ್ಧಿ ಕೆಲಸದಲ್ಲಿ ಖರ್ಚು ಮಾಡಬೇಕಾಗಿರ್ತಕ್ಕಂಥದ್ದು ನಲವತ್ತೆರಡು ಸಾವಿರದ ಹದಿನೆಂಟು ಕೋಟಿ ರೂಪಾಯಿ. ಆರೇಳು ಸಾವಿರ ಇತ್ತು, ಇವತ್ತು ನಲವತ್ತೆರಡು ಸಾವಿರದ ಹದಿನೆಂಟು ಕೋಟಿ. ಸ್ವಲ್ಪ ನ್ಯೂನತೆಗಳಿರ್ಬೋದು, ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಆ ನ್ಯೂನತೆಗಳನ್ನು ಸರಿಪಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದವರು ಬಹಳ ಹೇಳ್ತಾರೆ, ನಾಲ್ಕು ವರ್ಷ ಅಧಿಕಾರದಲ್ಲಿದ್ದರು, ನಾಲ್ಕು ವರ್ಷ ಅಧಿಕಾರದಲ್ಲಿದ್ದ ಅವರು ಒಟ್ಟು S C P T S ಪಿದಲ್ಲಿ ಖರ್ಚು ಮಾಡಿದಂಥ ಹಣ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ನಾಲ್ಕು ವರ್ಷದಲ್ಲಿ. ನಾವು ಮೂರು ವರ್ಷದಲ್ಲಿ ಖರ್ಚು ಮಾಡಿರ್ತಕ್ಕಂಥ ಹಣ, ಮೂರು ವರ್ಷದಲ್ಲಿ ಖರ್ಚು ಮಾಡಿರ್ತಕ್ಕಂಥ ಹಣ ಒಂದು ಲಕ್ಷದ ಹದಿನೇಳು ಸಾವಿರ ಕೋಟಿ ರೂಪಾಯಿ. ಒಂದು ಲಕ್ಷದ ಹದಿನೇಳು ಸಾವಿರ ಕೋಟಿ ಮೂರೇ ವರ್ಷದಲ್ಲಿ ನಾವು ಖರ್ಚು ಮಾಡಿರೋದು. ಅವರು ನಾಲ್ಕು ವರ್ಷದಲ್ಲಿ ನಾವು ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡೋದು. ಅವರು ಈಗ ನಮಗೆ ಪಾಠ ಹೇಳ್ಕೊಡ್ತಾರೆ, ನಾನು ಮೊನ್ನೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಮಾತನಾಡ್ತಾ ಹೇಳಿದೆ, ಇಷ್ಟು ಖರ್ಚು ಮಾಡಿದೀವಪ್ಪ ನಾವು, ನೀವು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಅವರು ಇಲ್ಲ, ಈ ಕಾನೂನನ್ನು ತಂದಿದ್ದೀರಿ, ಕಾನೂನು ತಂದ್ಬಿಟ್ಟು ಬೇರೆ ಬಾ ಬೇರೆ ಇದಕ್ಕೆ ಖರ್ಚು ಮಾಡ್ತೀರಿ, ಎಸ್ ಸಿ ಜನಾಂಗ ಎಸ್ ಟಿ ಜನಾಂಗ ಬಿಟ್ಟು ಬೇರೆಯವ್ರಿಗೆಲ್ಲ ಖರ್ಚು ಮಾಡ್ತೀರಿ. ಆಯ್ತಪ್ಪ, ನಾನು ನ್ಯೂನತೆಗಳು ಇಲ್ಲ ಅಂತ ಹೇಳಿಲ್ಲ, there are drawbacks. ಆದರೆ ಈ ಕಾನೂನನ್ನು ತಂದಿರತಕ್ಕಂಥದ್ದು ಇಡೀ ದೇಶದಲ್ಲಿ, ಇಡೀ ದೇಶದಲ್ಲಿ ಆಂಧ್ರ ಮತ್ತು ತೆಲಂಗಾಣ, ಅದು ಬಿಟ್ಟರೆ ಕರ್ನಾಟಕ, ಕರ್ನಾಟಕ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾದ್ರೆ ಕೇಂದ್ರದಲ್ಲಿ ಯಾಕೆ ತಂದಿಲ್ಲ? ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ತಂದಿಲ್ಲ? ಯಾಕೆ ತಂದಿಲ್ಲ? ಇದನ್ನ ತಿಳ್ಕೋಬೇಕು. ಈಗ ನಾವು ಪ್ರಮೋಷನ್ ಇನ್ ರಿಸರ್ವೇಷನ್ ನೀವಿದ್ದಾಗಲ್ಲ ಮಾಡಿದ್ದು, ಯಾರೋ ಒಬ್ಬ ಚೀಫ್ ಸೆಕ್ರೆಟರಿ ಇದ್ಲಲ್ಲ ಹೆಣ್ಮಗಳು, ರತ್ನಪ್ರಭಾ, ರತ್ನಪ್ರಭಾ ಚೀಫ್ ಸೆಕ್ರೆಟರಿ ಇದ್ರು. ಅವರು ಪರಿಶಿಷ್ಟ ಜಾತಿ ಸೇರಿದವ್ರೆ. ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು ಮಾಡಿದ್ರು. ಅವರು ವರದಿ ಕೊಟ್ಟರು. ವರದಿ ಕೊಟ್ಟ ಮೇಲೆ reservation in promotion, reservation in promotion ನಾವು ಒಂದು ಕಾಯ್ದೆ ಮಾಡೋದು. ಇಡೀ ದೇಶದಲ್ಲಿ ಎಲ್ಲೂ ಕಾಯ್ದೆ ಮಾಡಿಲ್ಲ, ಇಡೀ ದೇಶದಲ್ಲಿ ಎಲ್ಲೂ ಕಾಯ್ದೆ ಮಾಡಿಲ್ಲ, ನಾವು ಮಾಡ್ದೋ. ಅದರಿಂದ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ವರ್ಗದವರು ರಿಸರ್ವೇಷನ್ ಇನ್ ಪ್ರಮೋಷನ್ ಅನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಯಾಕೆ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿಲ್ಲ? ಬಿಜೆಪಿಯವರು ಬಹಳ ಮೊಸಳೆ ಕಣ್ಣೀರು ಸುರಿಸ್ತಾರಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಮೇಲೆ, ಯಾಕೆ ಮಾಡಿಲ್ಲ? ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ಆಯಿತು, ಅದನ್ನು ಹೊಡೆದಾಕ್ಬಿಟ್ರು ರಿಸರ್ವೇಷನ್ ಇನ್ ಪ್ರಮೋಷನ್ ಅನ್ನ. ಅದೇ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಮಾಡಿದಂಥ ಕಾಯ್ದೆಯನ್ನೇ ಎತ್ತಿಡಿದ್ರು. ಹಾಗಾದ್ರೆ ಬೇರೆ ರಾಜ್ಯಗಳಲ್ಲೂ ಮಾಡಿ ಎತ್ತಿಡ್ದಿದ್ದಾರಲ್ಲ, ಕರ್ನಾಟಕದಲ್ಲಿ ಮಾಡಿದಂಥ ಕಾಯ್ದೆನ ಬೇರೆ ರಾಜ್ಯಗಳಲ್ಲೂ ಮಾಡಿ ರಿಸರ್ವೇಷನ್ ಇನ್ ಪ್ರಮೋಷನ್ ಮಾಡಿ ಕಾಯ್ದೆ ತಗೊಬರ್ರಿ. ಬಿಜೆಪಿಯವರು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ.
ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದಾರೆ, ಯಾಕೆ ಮಾಡಲ್ಲ? ಇದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು, ಮತ್ತೆ ಇದಕ್ಕೆ ಒತ್ತಾಯವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ನಿಮಗೆ ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ, ಒತ್ತಾಯವನ್ನು ಮಾಡಬೇಕು. ಈಗ ಒಂದು ಕೋಟಿ ರೂಪಾಯಿವರೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಕಾಂಟ್ರಾಕ್ಟ್ಗಳಲ್ಲಿ ಮೀಸಲಾತಿಯನ್ನು ಮಾಡಿದ್ದೀವಿ. ಯಾಕೆ ಬೇರೆ ರಾಜ್ಯಗಳಲ್ಲಿ ಮಾಡಿಲ್ಲ? ಯಾಕೆ ಬೇರೆ ರಾಜ್ಯಗಳಲ್ಲಿ ಮಾಡಿಲ್ಲ? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಒಂದು ಕೋಟಿ ಕೆಲಸದವರಿಗೆ ನಾವು ರಿಸರ್ವೇಷನ್ ಅನ್ನು ಮಾಡಿದ್ದೀವಿ. ಯಾಕೆ ಬೇರೆ ರಾಜ್ಯಗಳಲ್ಲಿ ಮಾಡಿಲ್ಲ? ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಆದ್ರಿಂದ ಅವರು ಏನೂ ಮಾಡಲ್ಲ, ಆದರೂ ಜನರಿಗೆ ತಪ್ಪು ಮಾ ತಪ್ಪು ತಿಳುವಳಿಕೆಯನ್ನು ಕೊಡ್ತಕ್ಕಂಥದ್ದು, ತಪ್ಪು ದಾರಿಗೆ ಎಳೀತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನೀವು ತಿಳ್ಕೋಬೇಕಾಗ್ತದೆ, ಯಾವ ಸರ್ಕಾರ ನಿಮ್ಮ ಪರವಾಗಿದೆ, ಯಾವ ಸರ್ಕಾರ ನಿಮ್ಮ ಪರವಾಗಿಲ್ಲ. ನೀವೆಲ್ಲರೂ ಕೂಡ ಯಾವ ಸರ್ಕಾರ ನಿಮ್ಮ ಪರವಾಗಿದೆ, ನಾನು ಕಾಂಗ್ರೆಸ್ನೇ ಬೆಂಬಲಿಸಿ ಅಂತ ಹೇಳಲ್ಲ, ಯಾವ ಸರ್ಕಾರ ನಿಮ್ಮ ಪರವಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಏನ್ ನಡೀತಾ ಇದೆ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೋಬೇಕಾಗ್ತದೆ. ಇಂಥ ಜಾತ್ರೆಗಳಲ್ಲಿ ಚರ್ಚೆ ಆಗ್ಬೇಕು, ಜಾತ್ರೆಗಳಲ್ಲಿ ಚರ್ಚೆ ಆಗ್ಬೇಕು. ಯಾಕೆ ಬೇರೆಯವರು ಮಾಡಿಲ್ಲ, ನಾವ್ ಯಾಕೆ ಮಾಡಿದ್ದೀವಿ, ಇದನ್ನ ಚರ್ಚೆ ಆಗ್ಬೇಕು. ಚರ್ಚೆ ಮೂಲಕ ಪರಿ ನೀವು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ನಾವು ಆ, ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕು ಅಂತ ಮಾಡಿದ್ರು. ಏಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತ ಮಾಡಿದ್ರು. ಮೂರು ಪರ್ಸೆಂಟ್ ಇತ್ತು, ಮೂರು ಪರ್ಸೆಂಟ್ ಇದು, ಅದನ್ನ ಏಳು ಪರ್ಸೆಂಟ್ ಮಾಡಬೇಕು ಅಂತ ಮಾಡಿದ್ರು. ಈಗ ಸುಪ್ರೀಂ ಕೋರ್ಟ್ನವರು ಅಡ್ಡ ಬಂದಿದ್ದಾರೆ, ಅದಕ್ಕೆ ಅಡ್ಡ ಬಂದಿದ್ದಾರೆ. ಸ್ವಾಮೀಜಿಯವರು ಕೂಡ ಚಳವಳಿಯನ್ನು ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಎಷ್ಟು ತಿಂಗಳು ಮಾಡಿದ್ರಿ? ಆ ಇನ್ನೂರ ಇನ್ನೂರ ಐವತ್ತೇಳು ದಿನ ಪ್ರತಿಭಟನೆ ಮಾಡಿದ್ರೆ ನಾನು ಎರಡು ಸಾರಿ ಹೋಗಿದ್ದೆ, ನಾನು ಎರಡು ಸಾರಿ ಹೋಗಿದ್ದೆ. ಆಮೇಲೆ ಆ, ನಮ್ಮ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು. ಹದಿನೇಳು ಪರ್ಸ್ ಹದಿನೇಳು ಪಾಯಿಂಟ್ ಒಂದು ಪರ್ಸೆಂಟು ಪರಿಶಿಷ್ಟ ಜಾತಿ, ಒಂದು ಐದು ಒಂದು ಐದು ಮತ್ತು ಏಳು ಪರ್ಸೆಂಟು ಪರಿಶಿಷ್ಟ ವರ್ಗದವರಿದ್ದಾರೆ. ಎರಡೂ ಸೇರಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಆಯಿತು. ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಆಗಿ ಅದನ್ನು ಜಾರಿಗೂ ಕೊಟ್ಟಾಯಿತು. ಜಾರಿ ಕೊಟ್ಟ ಮೇಲೆ ಈಗ ಸುಪ್ರೀಂ ಕೋರ್ಟು ಅಡ್ಡ ಬಂದಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ನಾನು ಈ ಮೀಸಲಾತಿ ಇಪ್ಪತ್ನಾಲ್ಕು ಒಂದು ಪರ್ಸೆಂಟ್ ಇರಲೇಬೇಕು ಅಂತಕ್ಕಂಥದ್ರ ಪರವಾಗಿರ್ತಕ್ಕಂಥವನು. ಅದಕ್ಕೋಸ್ಕರ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇರಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಅಷ್ಟೇ ಅಲ್ಲ, ನಾನು ಎಲ್ಲ ನಮ್ಮ ಎಮ್ ಎಲ್ ಎಗಳ ಜೊತೆ ಇಲ್ಲಿ ಆ, ಲೋಕಸಭಾ ಸದಸ್ಯರಿದ್ದಾರೆ, ಆ, ನಾಯಕರು, ಒತ್ತಡ ಹಾಕಬೇಕು. ನೀವು ಕೂಡಲೇ ನೈನ್ತ್ ಶೆಡ್ಯೂಲ್ಗೆ ಸೇರಿಸ್ಬೇಕು ಅಂತೇಳಿ ಒತ್ತಡ ಹಾಕಬೇಕು. ನಾನು ಡೆಲ್ಲಿಗೆ ಬರ್ತೀನಿ, ನಾನು ದಿಲ್ಲಿಗೆ ಬಂದು ಸಂಬಂಧಪಟ್ಟಂತ ಮಂತ್ರಿಗಳಿಗೆ ನೈನ್ತ್ ಶೆಡ್ಯೂಲ್ಗೆ ಸೇರಿಸಲೇಬೇಕು ಅಂತಕ್ಕಂಥ ಒತ್ತಡವನ್ನು ಕೂಡ ಹಾಕ್ತಕ್ಕಂಥ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೈನ್ತ್ ಶೆಡ್ಯೂಲ್ ಸೇರಿಸಲೇಬೇಕು, ಇಲ್ಲದೆ ಹೋದರೆ ಮಾಡಿದ್ದು ವ್ಯರ್ಥ ಆಗ್ತದೆ. ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟು ಮಾಡಬೇಕು ಅಂತಕ್ಕಂಥದ್ದು ಅದು ವ್ಯರ್ಥ ಆಗ್ತದೆ. ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲದೆ ಹೋದರೆ ಸಮಾನತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಉದ್ಯೋಗದಲ್ಲಿ ಸಮಾನತೆ, ಶಿಕ್ಷಣದಲ್ಲಿ ಸಮಾನತೆ, ಆರ್ಥಿಕವಾಗಿ ಸಮಾನತೆ, ರಾಜಕೀಯವಾಗಿ ಸಮಾನತೆ, ಇದು ಬರದೇ ಹೋದರೆ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ. ಇನ್ನೂ ಹೇಳ್ತಲೇ ಇರಬೇಕಾಗುತ್ತೆ. ಸಮ ಸಮಾಜ ನಿರ್ಮಾಣ ಮಾಡ್ತೀವಿ, ಸಮ ಸಮಾಜ ನಿರ್ಮಾಣ ಮಾಡ್ತೀವಿ, ಎಲ್ರಿಗೂ ಸಮಾನ ಅವಕಾಶಗಳನ್ನು ಕೊಡ್ತೀವಿ ಅಂತ ಹೇಳ್ತಲೇ ಇರಬೇಕಾಗುತ್ತೆ. ಅದರಿಂದ ಇದು ಅಕ್ಷರ ಸಹ ಜಾರಿ ಆಗ್ಬೇಕು.
ಇದನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅದು ನಮ್ಮ ದದ್ದಲವರು, ಜಾತ್ರಾ ಸಮಿತಿಯ ಅಧ್ಯಕ್ಷರು, ಅವರು ಕೆಲವು ಮನವಿಗಳನ್ನು ಕೊಟ್ಟಿದ್ದಾರೆ, ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಆ ಬೇಡಿಕೆಗಳನ್ನೆಲ್ಲ ಹಂತ ಹಂತವಾಗಿ ನಿವಾರಣೆ ಮಾಡ್ತೇವೆ. ನಮ್ಮ ಸರ್ಕಾರದ ಉದ್ದೇಶನೇ ಸರ್ಕಾರದ ಉದ್ದೇಶನೇ ಸಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದು, ಅಸಮಾನತೆಯನ್ನು ಹೋಗಲಾಡಿಸ್ತಕ್ಕಂಥದ್ದು. ಅಸಮಾನತೆ ಯಾರಿಗೂ ಇರಬಾರ್ದು, ಯಾರಿಗೂ ಇರಬಾರ್ದು ಅಸಮಾನತೆ ಎಲ್ಲ ಜನಾಂಗದವ್ರಿಗೂ. ಅದಕ್ಕೆ ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದೀವಿ. ಅದರಲ್ಲಿ ಈ ಪಕ್ಷದವರು ಕೊಡಬೇಕು, ಆ ಪಕ್ಷದವರು ಕೊಡಬೇಕು ಅಂತ ಮಾಡಿದ್ದೀವ? ಈ ಜನಾಂಗದವರು ಕೊಡಬೇಕು, ಆ ಜನಾಂಗದವರು ಕೊಡಬೇಕು ಅಂತ ಮಾಡಿದ್ದೀವ? ಶಕ್ತಿ ಯೋಜನೆ ಅಂತ ಒಂದು ಕಾರ್ಯಕ್ರಮ ಇದೆ, ಅದು ಗ್ಯಾರಂಟಿ ಯೋಜನೆ. ಫ್ರೀಯಾಗಿ ಬಸ್ಗಳಲ್ಲಿ ತಿರುಗಾಡೋದು ಇಂಥ ಜಾತಿಯವರಿಗೆ ಮಾಡಬೇಕು ಅಂತ ಇದ್ದೀವ? ಎಲ್ಲ ಜಾತಿಯವರು, ಎಲ್ಲ ವರ್ಗದವರು, ಎಲ್ಲರೂ ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ. ಕಾರಣ ಯಾಕಪ್ಪ ಅಂತಂದ್ರೆ ಅಸಮಾನತೆಯನ್ನು ಹೋಗಲಾಡಿಸೋದು. ಗೃಹಲಕ್ಷ್ಮಿ ಮನೆ ಯಜಮಾನಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಒಳಗಡೆ ಇರ್ತಾರೆ ಅವರೆಲ್ರಿಗೂ ಕೂಡ ಎರಡು ಸಾವಿರ ರೂಪಾಯಿ ತಿಂಗಳು ಕೊಡ್ತಕ್ಕಂಥ ಕಾರ್ಯಕ್ರಮ. ಅದು ಇಂಥ ಜಾತಿ ಏನ್ ಬಿಜೆಪಿಯವ್ರು ತಗೊಳಲ್ವಾ? ಬಿಜೆಪಿಯವ್ರು ತಗೊಳಲ್ವಾ? ಅವರು ತಗೋತಾರೆ. ಅದನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಜನರಿಗೂ ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಾಗೇನೆ ಗೃಹ ಜ್ಯೋತಿ ಎಲ್ಲರಿಗೂ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ. ಕಾರಣ ಯಾಕಪ್ಪ ಅಂತಂದ್ರೆ ವ್ಯಕ್ತಿಗತವಾಗಿ ಅಸಮಾನತೆ ಇರಬಾರ್ದು, ಅಸಮಾನತೆ ಹೋಗ್ಬೇಕು, ತೊಲಗಬೇಕು ಅಸಮಾನತೆಯಿಂದ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಒಂದು ಭಾಷ್ ಒಂದು ಮಾತು ಹೇಳ್ತಾರೆ. ಏನಪ್ಪ ಅದು ಅಂತಂದ್ರೆ, ನಾವು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ. ಆ ಜಾರಿಗೆ ಬಂದಾಗ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ, ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಇಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಅಸಮಾನತೆಯನ್ನು ಎಲ್ಲಿವರೆಗೆ ನಾವು ಹೋಗಲಾಡ್ಸಲ್ಲ, ಅಲ್ಲಿವರೆಗೆ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡೋದು ಕಷ್ಟ. ಅದಕ್ಕೆ ಹೇಳಿದ್ರು ಸಂವಿಧಾನ, ಇನ್ನೂ ಒಂದು ಮಾತು ಹೇಳಿದ್ರು ಅವರು, ಸಂವಿಧಾನ ಯಾರ ಕೈಲಿರ್ತದೆ ಅದು ಬಹಳ ಮುಖ್ಯ. ಸಂವಿಧಾನ ವಿರೋಧಿಗಳು ಅಧಿಕಾರದಲ್ಲಿದ್ದರೆ ಪ್ರಯೋಜನ ಆಗಲ್ಲ, ಸಂವಿಧಾನ ಜಾರಿ ಆಗಲ್ಲ. ಯಾರು ಸಂವಿಧಾನದ ಪರ ಇದ್ದಾರೆ ಅವ್ರ ಕೈನಲ್ಲಿದ್ರೆ ಮಾತ್ರ ಸಂವಿಧಾನ ಜಾರಿಯಾಗೋದು. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತೈದನೇ ತಾರೀಕೆ ಹೇಳಿದ್ರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಆದ್ರಿಂದ ಜನನೂ ಕೂಡ ಖಾಲಿ ಆಗ್ತಾ ಇದ್ದಾರೆ ಸ್ವಾಮೀಜಿ, ಜನ ಖಾಲಿ ಆಗ್ತಾ ಇದ್ದಾರೆ. ಅದರಿಂದ ನಾನು ನನ್ನ ಭಾಷಣ ಏಯ್ ಕೂತ್ಕೊಳ್ಳಯ್ಯ, ಯಾವ ನೀನು ಹಿಂಗೆ ಎಲ್ರಿಗೂ ಚಪ್ಪಾಳೆ ತಟ್ಟಿ ತಟ್ಟಿ ಹಿಂಗಾಗಿರೋದು. ನಾವು ವಿರೋಧಿಗಳಿಗೂ ಚಪ್ಪಾಳೆ ತಟ್ಟೋದು, ಪರವಾಗಿರೋರ್ಗೂ ಚಪ್ಪಾಳೆ ತಟ್ಟೋದು, ಹಿಂಗೆ ಮಾಡಿ ಮಾಡಿ ಹಿಂಗಾಗಿರೋದು ನಮ್ಮ ಸಮಾಜ. ಇದನ್ನ ಈಗ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಸುಮಾರು ಐವತ್ತು ಎಕರೆ ಚಿಲ್ಲರೆ ಜಮೀನನ್ನ ಎಲ್ಲ ಹಿಂದುಳಿದ ಮಠಗಳಿಗೆ, ದಲಿತ ಮಠಗಳಿಗೆ ಕೊಟ್ಟಿದ್ದೀನಿ. ವಾಲ್ಮೀಕಿ ಮಠಕ್ಕೂ ಕೂಡ ಕೊಟ್ಟಿದ್ದೀನಿ. ನಾಲ್ಕು ಎಕರೆ ಹದಿನೆಂಟು ಗುಂಟೆ. ಏನ್ ಸ್ವಾಮೀಜಿ ಹೇಳಿ ಜೋರಾಗಿ, ನೀವು ಹೇಳ್ಬೇಕು. ನಾಲ್ಕು ಎಕರೆ ಹದಿನೆಂಟು ಗುಂಟೆ ಕೊಟ್ಟಿದ್ದೇನೆ. ಜೊತೆಗೆ ಬಂಡೊಳ್ಳಿನಲ್ಲಿ ಸಮುದಾಯ ಭವನ ಮಾಡ, ಅಲ್ಲಿ ಸಮುದಾಯ ಭವನಕ್ಕೆ ಅಲ್ಲಿ ಮಹರ್ಷಿ ವಾಲ್ಮೀಕಿ ಗುರುಪೀಠ ಮತ್ತು ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ. ಆಮೇಲೆ ನಕಲಿ ಪ್ರಮಾಣ ಪತ್ರ ಅಂತ ಹೇಳಿದಿರಲ್ಲ, ಅದನ್ನು ತಡೆಗಟ್ಟಲಿಕ್ಕೆ ನಾವು ಈಗಾಗಲೇ ಕ್ರಮ ತಗೊಂಡಿದ್ದೇವೆ. ಗೊತ್ತಾಯ್ತಾ ಏನ್ ಸ್ವಾಮೀಜಿ? ಹಾ ಹಾ ಇನ್ನು ಸಮುದಾಯ ಭವನ ಮಾಡಲಿಕ್ಕೆ ಎರಡು ಎಕರೆ ಜಮೀನನ್ನು ಕೊಟ್ಟಿದ್ದೇನೆ. ಯಾವ ಊರಿನಲ್ಲಿ? ಆ ಮತ್ತೆ ನಾವು ನಿಮ್ಮ ಪರ ಇದ್ದೀವೋ ಇಲ್ಲ? ಏನ್ರಿ, ನಿಮ್ಮ ಪರ ಇದ್ದೀವೋ ಇಲ್ಲ? ನಾವು ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥವ್ರು.
ನೀವು ನಂಬಿ ಬಿಡಿ, ನಾನು ಎಲ್ಲಿವರೆಗೆ ಅಧಿಕಾರದಲ್ಲಿ ಇರ್ತೀನಿ ಅಲ್ಲಿವರೆಗೆ ಎಲ್ಲ ಜನರಿಗೂ ಕೂಡ, ಎಲ್ಲ ಬಡವರಿಗೂ ಕೂಡ, ಯಾವುದೇ ಸಮಾಜ ಇರಲಿ, ಆ ಬಡವರಿಗೆಲ್ಲರಿಗೂ ಕೂಡ ನ್ಯಾಯ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ. ನಿಮಗೂ ಮಾಡ್ತೇನೆ. ಆದ್ರಿಂದ ನೀವೆಲ್ಲರೂ ಕೂಡ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಇತಿಹಾಸವನ್ನ ತಿಳ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ಇಂಥ ಜಾತ್ರೆ ಮಹೋತ್ಸವ ಯಶಸ್ವಿಯಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಾಲ್ಮೀಕಿ.
ಈ.